ಕರ್ತನಲ್ಲಿ ಕರೆಯಲ್ಪಟ್ಟಂಥ ಎಲ್ಲ ಸಹೋದರ ಸಹೋದರಿಗಳಿಗೆ ಮುಂಜಾನೆಯ ವಂದನೆಗಳು. ದೇವರ ಮಹಾಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನನ್ನು ಸ್ತುತಿಸಿ ಆರಾಧಿಸಿ ಕೊಂಡಾಡುವಂಥ ಒಂದು ಮಹಾಕೃಪೆಯನ್ನು ತಂದೆಯ ದೇವರು ಈ ಬೆಳಗಿನ ಸಮಯದಲ್ಲಿ ನಮ್ಮೆಲ್ಲರಿಗೂ ಒದಗಿಸಿಕೊಟ್ಟಿದ್ದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಈ ದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡೋಣ. ಜನವರಿ ಒಂಬತ್ತನೇ ತಾರೀಕಿನ ಅನುದಿನದ ಪರಲೋಕ ಮನ್ನಾ. ನಿನಗೂ ಇತರರಿಗೂ ತಾರತಮ್ಯ ಮಾಡಿದವರು ಯಾರು? ದೇವರಿಂದ ಹೊಂದದೇ ಇರುವುದು ನಿನ್ನಲ್ಲಿ ಒಂದಾದರೂ ಉಂಟೋ? ಒಂದು ಕೋರಿಂತದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಾಕ್ಯ. ದೇವರಲ್ಲಿ ತಮ್ಮನ್ನು ಪ್ರತಿಷ್ಠೆ ಮಾಡಿಕೊಂಡಿರುವವರು ತಾವು ಪ್ರಸ್ತುತ ಕೃಪೆ ಮತ್ತು ಸತ್ಯಕ್ಕೆ ತಮ್ಮ ಸ್ವಂತ ತಿಳುವಳಿಕೆಯಿಂದಾಗಲಿ ಅಥವಾ ಇತರರ ಜ್ಞಾನ ವಿವೇಕಗಳಿಂದಾಗಲಿ ಉಂಟಾಗುವುದಿರುವುದಿಲ್ಲ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ದೇವರ ಜ್ಞಾನ ಕೃಪೆಗಳ ಆಧಾರವೇ ಎಂಬುದನ್ನು ಮನದಟ್ಟು ಮಾಡಿಕೊಳ್ಳಬೇಕಾಗಿರುವುದು ಅಗತ್ಯ. ದೇವಜನರಿಗೆ ಸೇವೆ ಸಲ್ಲಿಸುವುದು ಸೇವಕರು ಹಾಗೆ ಸಭೆಯ ವಿವಿಧ ಭಾಗಗಳಲ್ಲಿ ಸೇವೆ ಮಾಡುವ ದಾಸರು ಸಹ ಇಂತಹ ವಿಶ್ವಾಸಿಗಳ ಅಡಿಯಾಳಾಗಿರಬೇಕು. ಯಾಕಂದರೆ ಕ್ರಿಸ್ತ ನಂಬಿಕೆಯಲ್ಲಿ ಒಂದೇ ಮನೆಯಂತಿರುವವರಿಗೆ ಸೇವೆ ಮಾಡುವಲ್ಲಿ ಅವರ ಜವಾಬ್ದಾರಿ ಗುರುತರವಾಗಿದ್ದು, ದೇವರ ಆಳ್ವಿಕೆಯಲ್ಲಿ ಅವರ ಸ್ಥಾನಮಾನಗಳು ಹೆಚ್ಚಿನ ಕಾರ್ಯವೈಖರಿಯಿಂದ ಕೂಡಿದ್ದು ಅವುಗಳನ್ನು ಕಡೆಯ ತನಕ ಉಳಿಸಿಕೊಳ್ಳುವುದು ಅವರ ಹೊಣೆಗಾರಿಕೆ ಆಗಿರುತ್ತೆ. ಹಾಗೆಯೇ ಇಂಥ ಆದರ್ಶಗಳ ಪರಿಪಾಲನೆಯನ್ನು ತಾವು ಒಪ್ಪಿಕೊಂಡು ಅರಿಕೆ ಮಾಡುವುದರಲ್ಲಿ ಯಾರು ಹಿಂಜರಿಯುತ್ತಾರೋ ಅಂಥವರಿಗೆ ಇದರ ಮಹತ್ವ ಸಂಗತಿ ಮರೆಯಾಗಿರ್ತತೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ಅತ್ಯಮೂಲ್ಯವಾದಂಥ ದೇವಜನರಿಗೆ, ಕಡೆಕಾಲದಲ್ಲಿರುವಂಥವ್ರಿಗೆ, ಪರಲೋಕ ರಾಜ್ಯದಲ್ಲಿ ಸೇರಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥವ್ರಿಗೆ ಇರಬೇಕಾದಂಥ ಒಂದು ಒಳ್ಳೆಯ ಕ್ಯಾರೆಕ್ಟರು ಇಲ್ಲಿ ನಾವು ನೋಡಬೇಕು. ಏನಪ್ಪ ಹೇಳ್ತಾರೆ ಅಂತ ನಾವು ನೋಡೋದಾದರೆ, ಯಾಕೋಬ ಒಂದು ಹದಿನೇಳರಲ್ಲಿ ಹೇಳ್ತಾರೆ, ಎಲ್ಲ ಒಳ್ಳೆಯ ದಾನಗಳು ಕುಂದಿಲ್ಲದಂತೆ ಎಲ್ಲ ವರಗಳು ಮೇಲಿನಿಂದ ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣನಾದವನಿಂದ ಬರುತ್ತವೆ ಅಂತ ಬರೀತಾರೆ ಯಾಕೋಬ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೋಡಿ, ಒಬ್ಬ ಮನುಷ್ಯನಲ್ಲಿ ಏನಾದರೂ ಒಳ್ಳೆಯ ಗುಣ ಇವೆ ಅನ್ನೋದಾದರೆ ಅವು ಆ ವ್ಯಕ್ತಿ ಸಂಪಾದನೆ ಮಾಡಿದರೂ ಅವನಿಗೆ ತಿಳಿಯದು, ಅದೆಲ್ಲ ದೇವರಿಂದಲೇ ಬಂದಿವೆ ಎಂದು ಆತನ ಕೃಪೆ ಕರುಣೆ ಮಾತ್ರವೇ ಇರ್ತತೆ ಅಂತ ನಾವು ಯೋಚನೆ ಮಾಡಬೇಕು. ಯಾಕಂದರೆ ಎಲ್ಲ ನೀತಿ ನ್ಯಾಯ ಸತ್ಯ ಧರ್ಮಗಳಿಗೆ ಮೂಲ ಕಾರಣನೇ ಪ್ರೀತಿ ಸ್ವರೂಪ, ನೀತಿ ಸ್ವರೂಪ, ಧರ್ಮ ಸ್ವರೂಪನಾದ ದೇವರೇ ಮುಖ್ಯ ಕಾರಣ. ಆದ್ದರಿಂದ ಮನುಷ್ಯ ಒಳ್ಳೆಯನಾಗಿರುವುದಕ್ಕೆ ಮೂಲ ಕಾರಣನೇ ದೇವರು. ಆತನಿಲ್ಲದೆ ಯಾರು ಒಳ್ಳೆಯವನಾಗಿರೋದಕ್ಕೆ ಸಾಧ್ಯ ಆಗ್ತದೆ? ನಮ್ಮ ಗುರುಗಳೇ ಈ ಲೋಕದಲ್ಲಿ ಅವರಷ್ಟು ನೀತಿವಂತ, ನಿಷ್ಠಾವಂತ, ಪ್ರಾಮಾಣಿಕ ವ್ಯಕ್ತಿ ಒಳ್ಳೆಯವನು ಅಂತ ಸಾಬೀತು ಮಾಡಿದ್ದರೆ ನಮಗೆಲ್ಲ ಗೊತ್ತಿರೋದೆ. ಆದರೆ ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿ ಹೇಳ್ತಾರೆ, ನಾನು ಒಳ್ಳೆಯವನಲ್ಲ, ದೇವರೊಬ್ಬನೇ ಒಳ್ಳೆಯವರು ಅಂದ್ಬಿಟ್ರು. ಆದ್ದರಿಂದ ಎಲ್ಲ ಕ್ರೆಡಿಟು ದೇವರಿಗೆ ಮಾತ್ರನೇ ಸಲ್ತತೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಯೋಹಾನ ಬರೀತಾರೆ ಮೂರು ಇಪ್ಪತ್ತೇಳರಲ್ಲಿ, ಪರಲೋಕದಿಂದ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯನು ಹೆಚ್ಚೇನು ಹೊಂದಲಾರನು ಅಂದ್ಬಿಟ್ರು. ಇಲ್ಲಿ ಸ್ನಾನಿಕನಾದಂಥ ಯೋಹಾನ ಹೇಳ್ತಾ ಇದ್ದಾರೆ, ಈತನು ಎಷ್ಟು ದೊಡ್ಡ ಪ್ರವಾದಿ, ದೇವರ ಮನುಷ್ಯ ಅಂತ ಅಂದರೆ, ಯೇಸು ಸ್ವಾಮಿನೇ ಒಂದು ಕಡೆ ಈತನ ಬಗ್ಗೆ ಸಾಕ್ಷಿ ಕೊಡ್ತಾರೆ, ಸ್ತ್ರೀಯರಲ್ಲಿ ಹುಟ್ಟಿದವರೊಳಗೆ ಯೋಹಾನನಿಗಿಂತ ದೊಡ್ಡ ಪ್ರವಾದಿ ಎದ್ದಿಲ್ಲ ಅಂದ್ಬಿಟ್ರು. ಅಂಥ ಯೋಹಾನರು ಹೇಳ್ತಾರೆ, ದೇವರಿಂದ ಅನುಗ್ರಹಿಸಿದ್ದನ್ನೇ ಹೊರತು, ಅನುಗ್ರಹ ಅನುಗ್ರಹಿಸೋಣವಾದದ್ದನ್ನೇ ಹೊರತು ಮನುಷ್ಯ ಹೆಚ್ಚೇನು ಹೊಂದಲಾರನಷ್ಟೇ ಅಂದ್ಬಿಡ್ತಾರೆ. ಯಾರ ಹತ್ರ? ತನ್ನ ಶಿಷ್ಯರ ಹತ್ರ ಮಾತಾಡಬೇಕಾದ್ರೆ ಈ ವಿಷಯವನ್ನು ಹೇಳ್ತಾರೆ. ಯಾಕೆ ಅಂತಂದರೆ ಯೇಸು ಸ್ವಾಮಿ ಬಂದ ತಕ್ಷಣ ಈ ಯೋಹಾನನ ವಿಷಯ ಕಡಿಮೆ ಆಗ್ತದೆ, ಯೇಸು ಕ್ರಿಸ್ತನ ವಿಷ ವಿಷಯ ಏನಾಗ್ತದೆ, ಹೆಚ್ಚಾಗ್ತಾ ಬರುತ್ತೆ. ಆವಾಗ ಶಿಷ್ಯರು ಹೇಳ್ತಾರೆ, ಸ್ವಾಮಿ ಎಲ್ಲರೂ ಅವರಿಂದೆ ಹೋಗ್ತಾರೆ ಅಂದಿದ್ದಕ್ಕೆ ಮನುಷ್ಯ ದೇವರು ಅನುಗ್ರಹಿಸಿದ್ದನ್ನೇ ಹೊರತು ಹೆಚ್ಚಿಗೆ ಹೊಂದಕ್ಕಾಗಲ್ಲ ಅಂದ್ಬಿಟ್ರು. ಅಂದರೆ ದೇವರು ನನಗೆ ಏನು ಕೊಡ್ತಾರೋ ಅಷ್ಟನ್ನೇ ನಾನು ಹೊಂದ್ಕೊಳಕ್ಕೆ ಸಾಧ್ಯ. ಯೇಸು ಕ್ರಿಸ್ತರಿಗೆ ಏನು ಕೊಟ್ಟಿದ್ದಾರೋ ಅದನ್ನು ಅವರು ಹೊಂದ್ಕೊಳಕ್ಕೆ ಸಾಧ್ಯ, ನಾನು ಅವರಿಗಿಂತ ಹೆಚ್ಚಿಗೆ ಹೊಂದ್ಕೊಳಕ್ಕೆ ನನ್ನಿಂದ ಸಾಧ್ಯನಾ? ಇಲ್ಲ. ನೋಡಿದ್ರೆ ಎಷ್ಟು ಸ್ಪಷ್ಟವಾಗಿ ತಗ್ಗಿಸ್ಕೊಂಡು ಹೇಳ್ಬಿಟ್ರು. ಎಂಥ ಒಂದು ಮನಸ್ಥಿತಿ ಯೋಹಾನರಿಗಿತ್ತು. ತನ್ನನ್ನು ಹೆಚ್ಚಿಸ್ಕೊಳ್ಳಲಿಲ್ಲ ಅವರು ಯಾವುದೇ ಕಾರಣಕ್ಕೂ ಯೇಸು ಕ್ರಿಸ್ತನ ಮುಂದೆ. ಆತನ ಕೆರದ ಬಾರನ್ನು ಬಿಚ್ಚಕ್ಕೆ ನಾನು ಯೋಗ್ಯನಲ್ಲ ಅಂದ್ಬಿಟ್ರು. ಎಷ್ಟರ ಮಟ್ಟಿಗೆ ಎಂಥ ಒಂದು ಗುಣ ಅವರಲ್ಲಿತ್ತು ಅಂದರೆ ಅದ್ವಿತೀಯವಾದಂಥ ಗುಣ. ಹಾಗಾದರೆ ಇಲ್ಲಿ ಎಲ್ಲ ದೇವರಿಂದಲೇ ಸಿಗುತ್ತೆ ಅಂತ ನಾವು ನೋಡಿದ್ವು. ರೋಮ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಹೇಳ್ತಾರೆ, ದೇವರು ನಮಗೆ ಕೃಪೆ ಮಾಡಿದ ಸೇವೆಯನ್ನು ನಿಮ್ಮ ಒಬ್ಬೊಬ್ಬನಲ್ಲಿ ಹೇಳುವುದೇನೆಂದರೆ, ಒಬ್ಬೊಬ್ಬರಿಗೂ ಯಾರು ಯೋಗ್ಯತೆಗೆ ಮೀರಿ ತನ್ನನ್ನು ಭಾವಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ದೇವರು ಒಬ್ಬೊಬ್ಬನಿಗೆ ಎಂಥ ವಿಶ್ವಾಸದ ಬಲವನ್ನು ಕೊಟ್ಟನೋ ಅದಕ್ಕೆ ತಕ್ಕ ಹಾಗೆ ನ್ಯಾಯವಾದ ಅಭಿಪ್ರಾಯದಿಂದ ತನ್ನನ್ನು ಭಾವಿಸ್ಕೊಳ್ಬೇಕು ಅಂತಾರೆ. ಕರ್ತನಲ್ಲಿ ಪ್ರೀತಿಯ ಸೋದರ ಸೋದರಿಗಳೇ, ಅಂದರೆ ದೇವರು ಒಬ್ಬನೇ, ಆತನೇ ಒಬ್ಬೊಬ್ಬರಿಗೂ ಒಂದೊಂದು ವರಗಳನ್ನು ಕೊಟ್ಟಿರ್ತಾರೆ, ನಡೆಸ್ತಾರೆ. ಆದ್ದರಿಂದ ನಾವು ದೇವರಿಗೆ ವಿಧೇಯನಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇದು ದೇವರಾತ್ಮನ ವರಗಳು ಅಂತ ತಿಳಿದು ಅದರಲ್ಲಿದ್ದುಕೊಂಡು ನನ್ನ ಯೋಗ್ಯತೆ ಇಷ್ಟೇ ಎಂಬುದಾಗಿ ನಾವು ಅರ್ಥ ಮಾಡಿಕೊಂಡಾಗ ಈ ವಿಷಯ ನಮಗೆ ತಿಳಿತದೆ. ಅರ್ಥ ಮಾಡಿಕೊಳ್ಬೇಕು, ಇದು ತುಂಬ ಮುಖ್ಯ. ಅದು ಬಿಟ್ಟು ತನ್ನ ಯೋಗ್ಯತೆಯನ್ನು ಮೀರಿ ಯಾರು ನೀವು ಭಾವಿಸ್ಕೊಳ್ಳೋಕೆ ಹೋಗಬೇಡ್ರಿ ಅಂತ ಬರೀತಾರೆ. ಅಷ್ಟೇ ಅಲ್ಲ, ದೇವರು ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಅಂದರೆ ನಮ್ಮನ್ನು ಪ್ರೀತಿಯಿಂದ ಸೃಷ್ಟಿ ಮಾಡಿ ಎಲ್ಲ ಅಂಗಗಳಿಗೂ ಸರಿಯಾಗಿ ನಮಗೆ ಇಟ್ಟಿದ್ದಾರೆ.
ಅಂದರೆ ಒಬ್ಬರಿಗೊಬ್ಬೊಬ್ರಿಗೂ ಒಂದೊಂದು ರೀತಿಯಲ್ಲಿ ದೇವರು ಏನು ಮಾಡಲಿಲ್ಲ, ಕೊಡಲಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ಉಂಟು ಮಾಡಿದ್ದಾರೆ. ಅದೇ ರೀತಿ ಮನುಷ್ಯನಿಗೆ ಗಾಳಿ, ನೀರು, ಬೆಳಕು, ಅನ್ನ, ಆಹಾರವನ್ನು ಕೊಟ್ಟು ಪ್ರೀತಿ ಮಾಡಿದ್ದಾರೆ. ಅದೇ ರೀತಿ ಜಾತಿ ಮತಗಳನ್ನು ನೋಡದೆ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಮಳೆಗಳನ್ನು ಸುರಿಸಿ ಎಲ್ಲರನ್ನೂ ಸಹ ಸಹಮ ಸಮಾನ ಭಾವದಿಂದ ಭೇದ ಭಾವ ಮಾಡದಲೇ ನಡೆಸಿದ್ದಾರೆ ಅಂಥ ದೇವರು. ಆದರೆ ನಾವು ಮನುಷ್ಯ ಏನು ಮಾಡ್ತೀವಿ ಅಂತಂದರೆ ಭೇದ ಭಾವವನ್ನು ಮಾಡುವರಾಗ್ತೀವಿ ಅಂತ ನಾವು ನೋಡ್ತೀವಿ. ಅದರಲ್ಲಿ ನಾವು ಉದಾಹರಣೆಗೆ ದೇವರ ಮಕ್ಕಳು ಕೆಲವರಲ್ಲಿ ಯಾವ ರೀತಿಯಲ್ಲಿ ಭೇದ ಭಾವ ಮಾಡ್ತಾರೆ ಅಂತ ನಾವು ನೋಡಬೇಕಾದ್ರೆ ಯಾಕೋಬ ಎರಡನೇ ಅಧ್ಯಾಯ ಒಂದರಿಂದ ಹದಿಮೂರು ತನಕ ಬರೀತಾರೆ. ನನ್ನ ಸಹೋದರರೇ, ಪ್ರಭಾವವುಳ್ಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರ್ದು. ಹೇಗೆಂದರೆ, ಒಬ್ಬನು ಚಿನ್ನದ ಉಂಗುರವನ್ನು ಶೋಭಾಯಮಾನವಾದ ವಸ್ತ್ರವನ್ನು ಹಾಕಿಕೊಂಡು ನಿಮ್ಮ ಸಭಾಮಂದಿರದಲ್ಲಿ ಬರನು ಮತ್ತು ಒಬ್ಬ ಬಡವನು ಹೀನವಾದ ಬಟ್ಟೆ ಹಾಕಿಕೊಂಡು ಬರಲು ನೀವು ಶೋಭಾಯಮಾನವಾದ ವಸ್ತ್ರವನ್ನು ಧರಿಸಿಕೊಂಡಿರುವನನ್ನು ಮರ್ಯಾದೆಯಿಂದ ನೋಡಿ ಅವನಿಗೆ ಇಲ್ಲಿ ಸುಖಾಸನದ ಮೇಲೆ ಬಂದಲ್ಲಿ ಕುಳಿತುಕೊಳ್ಳಿ ಅಂತ ಹೇಳ್ತೀರಾ. ಆದರೆ ಬಡ ಮನುಷ್ಯನಿಗೆ ನೀನು ಅಲ್ಲಿ ನಿಂತ್ಕೋ, ಇಲ್ಲವೇ ನನ್ನ ಕಾಲ್ಮಣೆಯ ಹತ್ತಿರ ನೆಲದ ಮೇಲೆ ಕೂತ್ಕೋ ಅಂತ ಹೇಳಿದರೆ ನೀವು ನಿಮ್ಮಲ್ಲಿ ಭೇದ ಮಾಡುವವರಾಗಿ ಅನ್ಯಾಯವಾದ ತೀರ್ಪನ್ನು ಮಾಡುವವರಾಗಿದ್ದೀರಲ್ಲ. ನನ್ನ ಪ್ರಿಯ ಸಹೋದರರೇ, ಕೇಳಿರಿ. ದೇವರು ಲೌಕಿಕವಾದ ವಿಷಯದಲ್ಲಿ ಬಡವರಾಗಿರೋರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಲಿಕ್ಕೆ ಮಾಡಿದಂಥ ರಾಜ್ಯಕ್ಕೆ ಬಾಧ್ಯರಾಗಿ ಇರಬೇಕೆಂದು ನೇಮಿಸಲಿಲ್ವೋ? ನೀವಾದರೂ ಬಡವರನ್ನು ಅವಮಾನಪಡಿಸಿದ್ದೀರಿ. ನಿಮ್ಮನ್ನು ಬಾಧಿಸಿ ನ್ಯಾಯಸ್ಥಾನಕ್ಕೆ ಎಳೆದುಕೊಂಡು ಹೋಗುವವರು ಐಶ್ವರ್ಯವಂತರಲ್ವಾ? ನೀವು ಕರೆಸಿಕೊಳ್ಳುವ ಶ್ರೇಷ್ಠವಾದ ನಾಮವನ್ನು ದೂಷಿಸುವವರು ಅವರಲ್ವಾ? ಆದರೂ ಶಾಸ್ತ್ರಕ್ಕೆ ಸರಿಯಾಗಿ ನಿನ್ನ ನೆರೆಯವನ್ನು ನಿನ್ನಂತೆ ಪ್ರೀತಿಸಬೇಕು ಅಂತ ರಾಜಾಜ್ಞೆಯನ್ನು ನೀವು ನೆರವೇರಿಸಿದ್ದರೆ ನೀವು ಒಳ್ಳೆಯವನ್ನು ಮಾಡುವರು. ಅದನ್ನು ಬಿಟ್ಟು ಪಕ್ಷಪಾತ ಏನಾದರೂ ತೋರಿಸುವವರಾಗಿದ್ದರೆ ನೀವು ಪಾಪ ಮಾಡುವರಾಗಿದ್ದು ಅಪರಾಧಿಗಳೆಂದು ಧರ್ಮಶಾಸ್ತ್ರ ಅಧೀನ ಧರ್ಮಶಾಸ್ತ್ರದಿಂದ ತೀರ್ಮಾನಿಸಲ್ಪಡ್ತೀರಿ. ಯಾಕಂದರೆ ಯಾವನಾದರೂ ಧರ್ಮಶಾಸ್ತ್ರವನ್ನು ಕೈಗೊಂಡು ಒಂದೇ ಒಂದರಲ್ಲಿ ತಪ್ಪಿ ನಡೆದರೆ ಅವನ ಎಲ್ಲ ವಿಷಯದಲ್ಲಿಯೂ ಅಪರಾಧಿ ಎಂದು ಗೊತ್ತಿಲ್ವಾ ಅಂತಾರೆ. ಆದ್ದರಿಂದ ನಾವು ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಪಕ್ಷಪಾತವನ್ನು ನಾವು ಮಾಡೋಕ್ಕೆ ಹೋಗ್ಬಾರ್ದು ಅಂತಾರೆ. ಎಷ್ಟು ಅದ್ಭುತವಾಗಿ ಬರೀತಾರೆ ನೋಡ್ರಿ. ಒಂದು ಪೇತ್ರ ನಾಲ್ಕು ಹತ್ತರಲ್ಲಿ ನಿಮ್ಮೆಲ್ಲರಲ್ಲಿಯೂ ದೇವರ ನಿಮ್ಮೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆವಾರ್ತೆಯಾಗಿದ್ದು ಪ್ರತಿಯೊಬ್ಬನು ತಾನು ಹೊಂದಿದ ದೇವರ ಕೃಪಾವರವನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂದ್ಬಿಟ್ರು. ಅಂದರೆ ದೇವರು ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಲ್ಲಿ ವರಗಳನ್ನು ಕೊಟ್ಟಿರ್ತಾರೆ. ಅದನ್ನು ಅರ್ಥ ಮಾಡಿಕೊಂಡು ಇನ್ನೊಬ್ಬರನ್ನು ನಾವು ಯಾವುದೇ ರೀತಿಯಲ್ಲಿ ಹರ್ಟ್ ಮಾಡದೆ, ತನ್ನನ್ನು ತಾನು ಹೆಚ್ಚಿಸಿಕೊಳ್ಳದೆ ಒಂದು ಉದಾಹರಣೆಗೆ ಒಬ್ಬರಿಗೆ ಬೋಧಿಸುವಂಥ ವರ ಇದ್ದರೆ, ಇನ್ನೊಬ್ಬರಿಗೆ ಸಭಾ ಸೇವೆ ಮಾಡುವಂಥ ವರ ಇದ್ದರೆ, ಇನ್ನೊಬ್ರಿಗೆ ಸುವಾರ್ತೆ ಸಾರುವಂಥ ಮರ ವರ ಇದ್ದರೆ, ಅವರು ಅದನ್ನು ನಿಷ್ಠೆಯಿಂದ ಅದನ್ನೇ ಶ್ರೇಷ್ಠವೆಂದು ಎಣಿಸಿಕೊಂಡು ನಾವು ದೇವರನ್ನು ಘನಪಡಿಸಿದರೆ ದೇವರಿಗೆ ಮಹಿಮೆ ಸ್ತೋತ್ರಗಳು ಉಂಟಾಗ್ತವೆ. ಆದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ದೇವರ ಸೇವೆಯನ್ನು ಮಾಡಬೇಕು ಅಂತಾರೆ. ಎಫೆಸ ಎರಡು ಎಂಟರಿಂದ ಒಂಬತ್ತರ ತನಕ ನಾವು ನೋಡಬೇಕಾದ್ರೆ, ನಂಬಿಕೆಯ ಮೂಲಕ ದೇವರ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆ ರಕ್ಷಣೆಯು ನಿಮ್ಮಿಂದ ಉಂಟಾದದ್ದಲ್ಲ, ಅದು ದೇವರ ವರವೇ, ಅದು ಪುಣ್ಯಕ್ರಿಯೆಯಿಂದ ಉಂಟಾದ್ದಲ್ಲ. ಆದ್ದರಿಂದ ಹೊಗಳಿಕೊಳ್ಳಲು ಯಾರಿಗೂ ಆಸ್ಪದ ಇಲ್ಲ ಅಂದ್ಬಿಟ್ರು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ದೇವರ ಕೃಪೆಯಿಂದ ನಾವು ರಕ್ಷಣೆ ಹೊಂದಿದ್ದೀವಿ ಹೊರತು ನಮ್ಮ ವಿದ್ಯೆ, ನಮ್ಮ ಜ್ಞಾನ, ತಿಳುವಳಿಕೆ, ನಮ್ಮ ಹಣ, ಆಸ್ತಿಯಿಂದ ನಾವು ರಕ್ಷಣೆ ಹೊಂದಿಲ್ಲ. ನಮಗೆ ಬಿಡುಗಡೆಯಾಗಿದ್ದು ಬೆಳ್ಳಿ, ಬಂಗಾರ ಮುಂತಾದ ವಸ್ತುಗಳಿಂದ ಅಲ್ಲ, ಕ್ರಿಸ್ತನ ಅಮೂಲ್ಯ ರಕ್ತದಿಂದ. ಅದನ್ನು ಸಹಿತ ದೇವರ ಕೃಪೆಯಿಂದನೇ ನಮಗೆ ರಕ್ಷಣೆ ಸಿಕ್ಕಿರೋದು. ಹುಷಾರ, ಎಚ್ಚರಿಕೆ ಅಂತ ಹೇಳ್ತಾರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಅದರಿಂದ ನಾವು ಹೊಗಳಿಕೊಳ್ಳಂಗೆ ಇಲ್ಲ ನೋಡಿ, ಅರ್ಥ ಮಾಡ್ಕೊಳ್ಳಿ. ಅಯ್ಯೋ ಅವ್ರಿಗೆ ರಕ್ಷಣೆ ಸಿಕ್ಕಿಲ್ಲ, ಅಯ್ಯೋ ಅವರು ದೇವ್ರ ಹತ್ರ ಬರಲಿಲ್ಲ, ನಾವು ಬಂದ್ಬಿಟ್ಟು ನಾವು ಅವ್ರಿಗಿಂತ ಶ್ರೇಷ್ಠರು, ನಾವು ಅವ್ರಿಗಿಂತ ಪರಿಶುದ್ಧರು, ಈ ರೀತಿಯಾದಂಥ ಮನೋಭಾವಗಳು ನಮ್ಮಲ್ಲಿ ಇರಬಾರ್ದು, ಎಚ್ಚರಿಕೆ ಅಂತ ಹೇಳ್ತಾರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ದೇವರ ವಾಕ್ಯಗಳನ್ನು ತಿಳ್ಕೊಳ್ಳೋದು ಮಾತ್ರವಲ್ಲ, ಅದನ್ನು ಯಾವ ರೀತಿ ಕಾಪಾಡಿಕೊಳ್ಬೇಕು, ಯಾವ ರೀತಿ ಉಳಿಸ್ಕೊಳ್ಬೇಕು ಅನ್ನುವಂಥದ್ದು ತುಂಬ ಮುಖ್ಯವಾಗಿ ಇರ್ತತೆ. ಫಿಲಿಪ್ಪಿಯ ಎರಡು ಹದಿಮೂರರಲ್ಲಿ ಹೇಳ್ತಾರೆ, ಆದ್ದರಿಂದ ಬಹು ಮನೋಭೀತಿ, ಬಹು ಹೆಚ್ಚಾಗಿ ಮನೋಭೀತಿಯಿಂದ ನಡುಗುವರಾಗಿ ನಿಮ್ಮ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳ್ರಿ. ಆದ್ದರಿಂದ ತುಂಬ ನಾವು ಮನೋಭೀತಿ ಇರಬೇಕು, ಭಯಭಕ್ತಿ ಇರಬೇಕು ನಮ್ಮಲ್ಲಿ. ಏನಪ್ಪ ಅಂದರೆ, ಎಲ್ಲಿ ತಪ್ಪು ಮಾಡ್ತೀನೋ, ಎಲ್ಲಿ ನಾನು ಹೆಚ್ಚಳ ಪಟ್ಟು ಬಿಡ್ತೀನೋ, ಎಲ್ಲಿ ನಾನು ಬಿದ್ದು ಹೋಗೋ ಸಾಧ್ಯತೆಗಳಿರ್ತವೆ, ಎಲ್ಲಿ ನಾನು ತಪ್ಪುತ್ತೀನೋ ಅನ್ನೋಂಥ ಮನೋಭೀತಿಯಿಂದ ನಮ್ಮ ರಕ್ಷಣೆಗಳನ್ನು ಸಾಧಿಸ್ಕೊಳ್ಬೇಕಾಗಿದೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ. ಯಾಕಂದರೆ ದೇವರೇ ತನ್ನ ಸುಚಿತ್ತವನ್ನು, ಒಳ್ಳೆಯ ಒಂದು ಉದ್ದೇಶವನ್ನು, ಯೋಚನೆಯನ್ನು, ಪ್ರಯತ್ನವನ್ನು ನಿಮ್ಮಲ್ಲಿ ಉಂಟು ಮಾಡುವನಾಗಿದ್ದಾನೆ. ಆದ್ದರಿಂದ ಯಾವ ರೀತಿಯಲ್ಲಿ ಗುಣಗುಟ್ಟದೆಯೋ ವಿವಾದವಿಲ್ಲದೆಯೋ ಎಲ್ಲವನ್ನು ಮಾಡಿರಿ. ನೋಡಿ ಏನು ಹೇಳ್ತಾರೆ ಅಂದ್ಬಿಟ್ರಲ್ಲಿ ವಿಶೇಷವಾಗಿ ದೇವರೇ ಇದನ್ನು ಮಾಡ್ತಾರಂತೆ. ನಮ್ಮನ್ನು ರಕ್ಷಣೆ ಸಾಧಿಸ್ಕೊಳ್ಬೇಕು ಅಂದರೆ ದೇವರೇ ತಮಗೆ ಸಹಾಯವನ್ನು ಪ್ರಚ ಒಂದು ಇದು ಮಾ ಪ್ರಚೋದನೆಯನ್ನು ಮಾಡಿ ನಮ್ಮಲ್ಲಿ ತನ್ನ ಉದ್ದೇಶವನ್ನು ನೆರವೇರಿಸ್ತಾರೆ, ಉಂಟು ಮಾಡ್ತಾರೆ ಅಂತ ನಾವು ನೋಡ್ತೀವಿ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ. ಹಂಗಾರೆ ನಮ್ಮಿಂದ ಏನೂ ಇಲ್ಲ, ಎಲ್ಲ ದೇವರ ಕೃಪೆ, ದೇವರ ಸಹಾಯ, ಅದು ಬಲ, ಅವರ ಒಂದು ಇದು ಬಿಟ್ಟರೆ ಬೇರೆ ನಮ್ಮಿಂದ ಏನು ಮಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ನಾವು ತುಂಬ ಗಮನದಲ್ಲಿ ಇಟ್ಕೊಳ್ಬೇಕು. ಮೀಕ ಆರು ಎಂಟರಲ್ಲಿ ಹೇಳ್ತಾರೆ, ಮನುಷ್ಯನೇ ದೇವರು ಒಳ್ಳೆಯದು ಇಂಥದ್ದೇ ಎಂಬುದಾಗಿ ನಿನಗೆ ತೋರಿಸಿದ್ದಾನಷ್ಟೇ. ಅಂದರೆ ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು, ನಿನ್ನ ತಂದೆಯಾದ ದೇವರಿಗೆ ನಮ್ರನಾಗಿ ನಡೆಯುವುದು, ಇಷ್ಟನ್ನೇ ಹೊರತು ಬೇರೆ ಇನ್ನೇನು ದೇವರ ಹತ್ರ ಕೇಳ್ಕೊಳ್ಳಲ್ಲ. ಆದ್ದರಿಂದ ನಾವು ದೇವರ ಸನ್ನಿಧಿಯಲ್ಲಿ ನಮ್ರನಾಗಿ ದೀನನಾಗಿರಬೇಕು ನಾವು. ಯಾಕೋಬ ಬರೀತಾರೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳ್ರಿ, ಆಗ ಆತನು ತಕ್ಕ ಸಮಯದಲ್ಲಿ ನಿಮ್ಮನ್ನು ಮೇಲಕ್ಕೆತ್ತುತ್ತಾರೆ ಅಂತ ಬರೀತಾರೆ. ಅಂದರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಏನಪ್ಪ ಅಂದರೆ ಯಾವಾಗಲೂ ನಾವು ದೇವರ ಹತ್ರ ತಗ್ಗಿ ಬಗ್ಗಿ ಬಾಳಬೇಕು. ಇಲ್ಲ ಅಂತಂದರೆ ನಾವು ಹೆಚ್ಚಳಪಟ್ಟರೆ ನಾನು, ನಂದು, ನಾನೇ ಶ್ರೇಷ್ಠ, ನಾನೇ ಪರಿಶುದ್ಧ, ಅವರೆಲ್ಲ ನಿನ್ನೆ ಮೊನ್ನೆ ಬಂದಿರೋರು, ನನಗೆ ದೇವರ ವಾಕ್ಯ ಸಿಕ್ಕಿದೆ, ನನಗೆ ದೇವರ ಆತ್ಮ ಸಿಕ್ಕಿದೆ, ಈ ರೀತಿಯಾದಂಥ ಮನೋಭಾವನೆ ಇದ್ದರೆ ದೇವರ ರಾಜ್ಯಕ್ಕೆ ನಾವು ಹೋಗಲಿಕ್ಕೆ ಅಸಾಧ್ಯವಾಗುತ್ತೆ ಖಂಡಿತ. ಅದರಿಂದ ಪ್ರೀತಿಯ ಸಹೋದರ ಸಹೋದರಿಗಳೇ, ಮತ್ತಾಯ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತರು ಐದನೇ ಅಧ್ಯಾಯ ಮೂರರಲ್ಲಿ ಹೇಳ್ಬಿಟ್ರು, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಅವರು ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗ್ತಾರೆ. ಯಾಕೆ ಅಂತಂದರೆ ದೇವರ ರಾಜ್ಯಕ್ಕೆ ಸೇರಬೇಕಾದ್ರೆ ದೀನತೆ, ಆತ್ಮದಲ್ಲಿ ಬಡವರಾಗಿರುವವರು ಅಂದರೆ ಅರ್ಥ ಅವನು ನನ್ನದು ಏನೂ ಇಲ್ಲ, ಎಲ್ಲ ನೀನೇ ಅನ್ನುವಂಥ ಮನಸ್ಥಿತಿ, ತಗ್ಗಿಸಿಕೊಳ್ಳುವಂಥ ನಮ್ರತೆ ಉಳ್ಳಂಥ ಮನಸ್ಥಿತಿ, ದಾಸದ ಮನಸ್ಥಿತಿ ಇರಬೇಕು ಅವ್ರಿಗೆ, ದಾಸನಾಗಿರುವಂಥ ಮನಸ್ಥಿತಿ. ದಾಸನು ಯಾವ ರೀತಿಯಾಗಿ ಯಜಮಾನನ ಮುಂದೆ ಕೈ ಕಟ್ಟಿ ಸೊಂಟ ಕಟ್ಟಿ ಕೈ ಕಟ್ಟಿ ನಿಂತ್ಕೊಳ್ತಾನೋ, ತಗ್ಗಿಸಿಕೊಂಡು ತಲೆ ಬಗ್ಗಿಸಿಕೊಂಡು ನಿಂತ್ಕೊಳ್ತಾನೋ, ಆ ರೀತಿಯಾದಂಥ ಮನಸ್ಥಿತಿ ಇದ್ದಂಥವನು ಮಾತ್ರನೇ ದೇವರ ರಾಜ್ಯಕ್ಕೆ ಬಾಧ್ಯನ. ತಂದೆಯೇ, ನೀನು ಏನು ಕೊಡ್ತೀಯೋ ಅದನ್ನು ನಾನು ಸ್ವೀಕರಿಸ್ತೀನಿ, ಕೊಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಳ್ಳುವಂಥ ಮನಸ್ಥಿತಿ ಇರಬೇಕು. ಇಲ್ಲ ನಂಗೆ ಗೊತ್ತು, ಇಲ್ಲ ನಂದು ನನಗೆಲ್ಲ ಗೊತ್ತು ಅನ್ನೋಂಥವನಿದ್ದರೆ ಅವನು ಹೋಗಲಿಕ್ಕೆ ಸಾಧ್ಯವಿಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿ, ಅದರಿಂದ ಲೂಕ ಹದಿನಾಲ್ಕು ಹನ್ನೊಂದರಲ್ಲಿ ಹೇಳ್ತಾರೆ, ತನ್ನನ್ನು ತಗ್ಗಿಸಿಕೊಳ್ಳುವ ಪ್ರತಿಯೊಬ್ಬನೂ ಹೆಚ್ಚಿಸಲ್ಪಡ್ತಾನೆ, ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನೂ ತಗ್ಗಿಸಲ್ಪಟ್ಬಿಡ್ತಾನೆ. ಯಾಕೆ ಅಂತಂದರೆ ನಾವೇನಾದರೂ ಹೆಚ್ಚಿಸ್ಕೊಂಡ್ಬಿಟ್ರೆ ನಮ್ಮನ್ನು ದೇವರು ತಗ್ಗಿಸ್ತಾರೆ, ಇಳಿಸ್ಬಿಡ್ತಾರೆ, ನಿನ್ನ ಅಹಂಕಾರವನ್ನು ನಾನು ಇಳಿಸ್ತೀನಿ ಅಂತ ಹೇಳ್ತಾರೆ. ಅದರಿಂದ ಯಾರು ತನ್ನನ್ನು ತಗ್ಗಿಸಿಕೊಳ್ತಾರೋ ದೇವರು ಅವ್ರನ್ನ ಮೇಲೆ ಕೆತ್ತು ಬಿಡ್ತಾರಂತೆ. ನೋಡಿದ್ರ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ದೇವ್ರ ವಾಕ್ಯ ಎಷ್ಟು ಅದ್ಭುತವಾಗಿ ಒಂದು ಕೋರಿಂತ ಒಂದನೇ ಅಧ್ಯಾಯ ಇಪ್ಪತ್ತೆಂಟು ಇಪ್ಪತ್ತ ಒಂಬತ್ತರಲ್ಲಿ ಹೇಳ್ತಾರೆ. ಸಹೋ ಇಪ್ಪತ್ತಾರರಿಂದ ನಾವು ಮೂವತ್ತೊಂದರ ತನಕ ನೋಡೋದಾದರೆ, ಸಹೋದರೇ, ನಿಮ್ಮನ್ನು ಕರೆದಾಗ ಎಂಥವ್ರನ್ನ ಕರೆದ್ರು ನೀವು ಯೋಚನೆ ಮಾಡಿದ್ದೀರಾ? ನಿಮ್ಮೊಳಗೆ ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಇರಲಿಲ್ಲ ಅನೇಕರು, ಅಧಿಕಾರಿಗಳಿರಲಿಲ್ಲ, ಕುಲೀನರಲ್ಲಿ ಅನೇಕರಿಲ್ಲ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸೋಕ್ಕೋಸ್ಕರ ಈ ಲೋಕದ ಬುದ್ಧಿಹೀನರನ್ನ ಆರಿಸ್ಕೊಂಡ್ರು. ದೇವರು ಬಲಿಷ್ಠರನ್ನ ನಾಚಿಕೆ ಪಡಿಸೋಕ್ಕೆ ಈ ಲೋಕದ ಬಲಹೀನರನ್ನ ಆರಿಸ್ಕೊಂಡ್ರು. ದೇವರು ಈ ಲೋಕದ ಕುಲಹೀನರನ್ನು ಅಸಡ್ಡೆಯಾದವ್ರನ್ನು ಆರಿಸಿಕೊಂಡಿದ್ದಲ್ಲದೆ ಗಣ್ಯರನ್ನು ಇಳದ ಇಣ್ಣದಂತೆ ಮಾಡಲು ಗಣನೆಗೆ ಬಾರದವರನ್ನು ಆರಿಸಿಕೊಂಡಿದ್ದಾನೆ. ಹೀಗಿರಲು ದೇವರ ಮುಂದೆ ಹೊಗಳಿಕೊಳ್ಳೋದಕ್ಕೆ ಯಾರಿಗೂ ಆಸ್ಪದವಿಲ್ಲ ಅಂದ್ಬಿಟ್ರು. ನೀವು ಕ್ರಿಸ್ತೇಸುವಿನಲ್ಲಿ ನಿಂತಿರೋದನ್ನೇ ಏನಂತೆ? ಆತನಿಂದ ಅಂದ್ಬಿಟ್ರು. ಆತನಿಂದಲೇ ನಾವು ನಿಂತಿದ್ದೀವಿ. ಹಂಗಾರೆ ನಮಗೆ ಕ್ರಿಸ್ತೇಸು ಹೆಂಗೆ, ಯಾರು ಅಂತಂದರೆ ಜ್ಞಾನ, ನೀತಿ, ಶುದ್ಧೀಕರಣ ದೇವರ ಕಡೆಯಿಂದ ಬಂದಂಥ ವಿಮೋಚನೆಗೆ ಕಾರಣನಾಗಿದ್ದಾನೆ. ಆದ್ದರಿಂದ ಎಚ್ಚಳ ಪಡುವವನು ಕರ್ತನಲ್ಲಿ ಹೆಚ್ಚಳ ಪಡಲಿ ಎಂಬ ವೇದೋಕ್ತಿ ನೆರವೇರೋದಕ್ಕೆ ಇದು ಮಾರ್ಗ ಆಗ್ಬಿಡ್ತು. ಅಂದರೆ ನಾವು ದೇವರಲ್ಲಿ ಹೆಚ್ಚಳ ಪಡಬೇಕೇ ಹೊರತು, ಯಾಕೆಂದರೆ ದೇವರಿಂದನೇ ನಾನು, ನನ್ನಲ್ಲಿ ಏನೂ ಇಲ್ಲ, ಅದರಿಂದ ಕರ್ತನಲ್ಲಿ ಹೆಚ್ಚಳ ಪಡಲಿ. ಅಲ್ಲೆಲ್ಲೂ ಎಂಥ ಅದ್ಭುತವಂತ ಮಾತುಗಳು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಇಂಥ ಅಮೂಲ್ಯ ವಾಕ್ಯಗಳನ್ನು ತಂದೆಯ ದೇವರು ಬೆಳಗಿನ ಸಮಯದಲ್ಲಿ ನಮ್ಮನ್ನು ಕೊಟ್ಟು ನಮ್ಮನ್ನು ಬಲಪಡಿಸಿ ಆತನ ಸನ್ನಿಧಿಯಲ್ಲಿ ನಮ್ಮನ್ನು ಒಳ್ಳೆಯ ಮಕ್ಕಳಾಗಿ ಬಾಳೋದಕ್ಕೆ ತನ್ನ ಮಾರ್ಗವನ್ನು, ತನ್ನ ಬೆಳಕನ್ನು, ತನ್ನ ಸತ್ಯವನ್ನು, ತನ್ನ ದಾರಿಯನ್ನು ತೋರಿಸಿದ್ದಾರೆ. ಅದಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತನ ಕೃತಜ್ಞತೆಯನ್ನು ಸಲ್ಲಿಸೋಣ, ಪ್ರಾರ್ಥಿಸೋಣ. ಅದ್ವಿತೀಯನು, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವನು, ತಾನೊಬ್ಬನೇ ಅಮರತ್ವವುಳ್ಳವನು, ಮನುಷ್ಯರು ಕಾಣಲಾರದವರು, ಕಂಡಿರಲಾರದವರು ಆಗಿರುವಂಥ ಪರಲೋಕ ಭೂ ಒಡೆಯನ, ಭೂಮಿ ಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿಗೆ ಕಾರಣ ಕರ್ತನೇ, ಜ್ಞಾನ ವಿವೇಕಗಳ ಮೂಲನೇ, ನಿನಗೆ ಸ್ತೋತ್ರ ಸ್ವಾಮಿ. ತಂದೆಯ ವಿಶೇಷವಾಗಿ ನಿಮ್ಮ ಅಪಾರವಂತ ಪ್ರೀತಿ, ಕೃಪೆ, ಸಹಾಯಗಳಿಗಾಗಿ, ನಿಮ್ಮ ಸತ್ಯಕ್ಕಾಗಿ, ನಿಮ್ಮ ಜ್ಞಾನಕ್ಕಾಗಿ, ನಿಮ್ಮ ನೀತಿಗಾಗಿ, ನಿಮ್ಮ ನಡೆಸುವಿಕೆಗಾಗಿ, ನಿಮ್ಮ ಪರಿಶುದ್ಧಾತ್ಮನ ವರಗಳಿಗಾಗಿ ನಿಮಗೆ ಸ್ತೋತ್ರವಾಗಲಿ ತಂದೆ. ತಂದೆ, ವಿಶೇಷವಾಗಿ ಈ ದಿನದ ಪಾಠವನ್ನು, ಮನ್ನವನ್ನು ನಮಗೆ ಕೊಟ್ಟು ನಮ್ಮನ್ನು ಬಲಪಡಿಸಿ ನಮ್ಮನ್ನು ಒಂದು ಮಾದರಿಯ ಆತ್ಮಿಕವಾದಂಥ ಆತ್ಮೀಯ ಜೀವಿತವನ್ನು ಅನುಗ್ರಹಿಸಲು, ನಮಗೆ ನಡೆಸಲು ಕೃಪೆ ಮಾಡಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ತಂದೆ. ವಿಶೇಷವಾಗಿ ಈ ಪಾಠವನ್ನು ಧ್ಯಾನ ಮಾಡುವಂಥ ಒಂದೊಂದು ಆತ್ಮಗಳನ್ನು ನಿಮ್ಮ ಪರಿಶುದ್ಧ ಆತ್ಮದಿಂದ ತುಂಬಿಸಿ ನಿಮ್ಮ ಸತ್ಯದಲ್ಲಿ, ನಿಮ್ಮ ಮಾರ್ಗದಲ್ಲಿ, ನಿಮ್ಮ ಮಗನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ಕೃಪೆ ತೋರಿಸಬೇಕಾಗಿ ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತರ ದಿವ್ಯನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದಲೂ ಬೇಡಿಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. Thank you brothers.